ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠ ಜಿ ಯೋಗ ಉಪಾಧ್ಯಾಯ, Babaji Ashtanga ಯೋಗ ಕೇಂದ್ರ, ಬೆಂಗಳೂರು. ಅನೇಕ ವಯಸ್ಸಾದವರಲ್ಲಿ, ವೃದ್ಧರಲ್ಲಿ ಕಾಣಿಸ್ಕೊಳ್ತಾ ಇದ್ದಂಥ ಒಂದು ಸಮಸ್ಯೆ ಅದೇನಪ್ಪ ಅಂದರೆ ಮಂಡಿ ನೋವು. ಈಗ ವಯಸ್ಕರಲ್ಲೂ ಕೂಡ ಕಾಣಿಸ್ತಾ ಇದೆ. ಈ ಒಂದು ಮಂಡಿ ನೋವಿಗೆ ಧಾನ್ಯಗಳ ಚಿಕಿತ್ಸೆ ಅಂದರೆ ಸೀಡ್ ಥೆರಪಿ ಹಾಗೂ ಕಲರ್ ಥೆರಪಿಯ ಮುಖಾಂತರ ಮನೇಲೇ ಹೇಗೆ ಮಂಡಿ ನೋವನ್ನು ಕಡಿಮೆ ಮಾಡ್ಕೊಳ್ಳೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಒಂದು ಚಾರ್ಟ್ ಕಾಣಿಸ್ತಾ ಇದೆ ನೋಡಿ. ಆ ಚಾರ್ಟ್ ಸುಜೋಕೋ ರಿಫ್ಲೆಕ್ಸ್ನ ಪ್ರಕಾರ ದೇಹದ ಮುಂಭಾಗ ಹಾಗೆ ದೇಹದ ಹಿಂಭಾಗವನ್ನು ಆ ಚಾರ್ಟು ರೆಪ್ರೆಸೆಂಟ್ ಮಾಡುತ್ತೆ. ಹಾಗೆ ಅದರಲ್ಲಿ ಈ ಹೆಬ್ಬೆರಳಿದೆಯಲ್ಲ, ಇದು ತಲೆಯ ಭಾಗ, ಎದೆ ಭಾಗ, ಹಾಗೆ ಈ ಎರಡು ಬೆರಳುಗಳು ಕೈಗಳು, ಹಾಗೆ ಎರಡು ಬೆರಳುಗಳು ಅಂದರೆ ಮಧ್ಯದ ಬೆರಳು ಮತ್ತು ಉಂಗುರದ ಬೆರಳು ಕಾಲುಗಳನ್ನು ರೆಪ್ರೆಸೆಂಟ್ ಮಾಡುತ್ತೆ. ಇಲ್ಲಿ ಮಂಡಿ ನೋವು ಅಂದಾಗ ಈ ಕೈ ಹಿಂಭಾಗದಲ್ಲಿ ಈ ಎರಡನೇ ಗಿಣ್ಣು ಬರುತ್ತೆ ನೋಡಿ, ಈ ಜಾಯಿಂಟು ಮಂಡಿಯನ್ನು ರೆಪ್ರೆಸೆಂಟ್ ಮಾಡುತ್ತೆ. ಈ ಭಾಗಕ್ಕೆ ಸೀಡನ್ನು ಹಾಕೋದು ಕಲ್ಲರ್ನ ಮುಖಾಂತರ ನಾವು ಮಂಡಿ ನೋವನ್ನು ವಾಸಿ ಮಾಡ್ಕೋಬೋದು. ಸೊ ಈ ಮಂಡಿ ನೋವನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ನಾವು ಮನೇಲಿ ಮೆಂತ್ಯ ಕಾಳು ಇರುತ್ತೆ ನೋಡಿ, ಮೆಂತ್ಯ ಕಾಳು, ಹಾಗೆ ಕಿಡ್ನಿ ಶೇಪನ್ನೇ ಹೋಲ್ತಕ್ಕಂಥ ಎರಡು ರಾಜ್ಮಾ ಕಾಳು, ಸಾರಿ ಅಲಸಂದೆ ಕಾಳು, ಹಾಗೆ ಒಂದು ಪೆಪ್ಪರ್, ಇದಿಷ್ಟು ಇದ್ದರೆ ನೀವು ಮಂಡಿ ನೋವನ್ನು ವಾಸಿ ಮಾಡ್ಕೋಬೋದು. ಈ ಸೀಡನ್ನು ಇಲ್ಲಿ ನೋಡಿ, ಇವರಿಗೆ ಹಾಕಿ ತೋರಿಸ್ತೀನಿ ನೋಡಿ ಯಾವ ರೀತಿ ಹಾಕೋದು. ಸೊ ಈ ವಿಡಿಯೋದಲ್ಲಿ ತೋರಿಸಿರ್ತೀವಿ ನೋಡಿ ಹೇಗೆ ಹಾಕೋದು ಅನ್ನೋದು, ಅದೇ ರೀತಿಯೇ ಹಾಕಬೇಕು. ಈ ರೀತಿ ಸ್ಟ್ರಿಪ್ ಮಾಡ್ಕೊಳ್ಳಿ. ಇದು ನಿಮಗೆ ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ ಮೆಡಿಟೇಪ್ ಅಂತ. ಸೊ ಇಲ್ಲಿ ಸ್ಟ್ರಿಪ್ ಈ ಮೆಂತ್ಯಕಾಳನ್ನು ಹಾಕೋದಕ್ಕಿಂತ ಮುಂಚೆ ಸ್ವಲ್ಪ ಮಸಾಜನ್ನು ಮಾಡಿಕೊಂಡು ಈ ಭಾಗ, ಈ ಏರಿಯಾ ಕವರ್ ಆಗೋ ಥರ ಫುಲ್ಲು ಈ ರೀತಿ ಟೇಪ್ ಹಾಕಿ, ಟೇಪ್ ಹಾಕ್ಬಿಟ್ಟು ಇದನ್ನು ನೈಟ್ ಪೂರ್ತಿ ಬಿಡಬೇಕು. ಇವತ್ತು ಹಾಕಿದ್ರಿ ಅಂತ ಇಟ್ಕೊಳ್ಳಿ, ನೈಟು ಮನೆ ಬೇಕಾದರೆ ನೈಟ್ ಮನೆ ಬೇಕಾದ್ರೆ ಹಾಕ್ಕೊಬಿಡಿ, ಮತ್ತು ಮಾರ್ನಿಂಗ್ ತೆಗೆದುಬಿಡಿ. ಹಾಗೆ ಒಂದು ಬಲಗಡೆ ಮಂಡಿ ಇದ್ದರೆ ಬಲಗಡೆ ಚಾಟಲ್ಲಿ ಕೊಡೋ ಥರ ರೈಟ್ ನೀಗೆ ಹಾಕೋದು, ಅಥವಾ ಎಡಗಡೆ ಮಂಡಿ ನೋವಿದ್ರೆ ಎಡಗಡೆ, ಅಥವಾ ಎರಡು ನೀಗೆ ಎರಡು ಮಂಡಿಗೆ ನೋವಿಗೆ ಈ ರೀತಿ ನೋಡಿ, ಈ ರೀತಿ ಹಾಕೊಳ್ಳಿ. ಈ ಏರಿಯಾ ಫುಲ್ಲು ಕವರ್ ಆಗೋ ಥರ ನೈಟ್ ಹಾಕೋದು, ಬೆಳಗ್ಗೆ ತೆಗೆದುಬಿಡೋದು. ಸೊ ಈ ವಿಡಿಯೋದಲ್ಲಿ ಹೆಂಗೆ ತೋರಿಸ್ತಾ ಇದೀವೋ ಅದೇ ರೀತಿಯೇ ಟ್ರೀಟ್ ಮಾಡಬೇಕು, ಅವಲೇ ಮಂಡಿ ನೋವು ವಾಸಿ ಆಗೋದು. ಹಾಗೆ ನಿಮ್ಮ ಮಂಡಿಗೆ ಬಲ ಕೊಡೋದು ಯಾರು ಅಂದರೆ ಲಿವರ್ ಮತ್ತು ಕಿಡ್ನಿ. ಇಲ್ಲಿ ಕಿಡ್ನಿ ಶೇಪನ್ನೇ ಹೋಲ್ತಕ್ಕಂಥ ಎರಡು ಅಲಸಂದೆ ಕಾಳಿದೆ ನೋಡಿ. ಆ ಎರಡು ಅಲಸಂದೆ ಕಾಳನ್ನು ನಿಮ್ಮ ಅದೇ ಕೈಯಲ್ಲಿ ತೋರ್ಬೆರಳಿದೆ ನೋಡಿ, ತೋರ್ಬೆರಳಲ್ಲಿ ಈ ರೀತಿ ಮಸಾಜ್ ಮಾಡಿಬಿಟ್ಟು ಚೆನ್ನಾಗಿ ಈ ಭಾಗಕ್ಕೆ ಕರೆಕ್ಟಾಗಿ ಈ ಗಿಣ್ಣಿಂದ ಕೆಳಗಡೆ ಕಿಡ್ನಿ ಶೇಪು ನಿಮಗೆ ಚಾರ್ಟ್ ಕಾಣುತ್ತೆ. ಆಮೇಲೆ ಆ ಚಾರ್ಟ್ನಲ್ಲಿ ನೋಡಿ ಕಿಡ್ನಿ ಎಲ್ಲಿರುತ್ತೆ, ಆ ಕಿಡ್ನಿ ಜಾಗದ ರಿಫ್ಲೆಕ್ಸಿಗೆ ಎರಡು ಈ ಹಲಸಂದಿ ಕಾಳನ್ನು ಈ ರೀತಿ ಹಾಕೋದು. ಇದು ಕೂಡ ಅಷ್ಟೆ, ಇಲ್ಲಿ ಹೇಗೆ ಮೆಂತ್ಯ ಕಾಳು ಹಾಕ್ತೀರೋ ಅವತ್ತೇ ಅದೇ ನೈಟೇನೆ ಹಾಕ್ಬಿಟ್ಟು ತದಾದ ನಂತರ ಹಾಗೆ ಈ ಬೆರಳಿಂಗೆ ತಿರುಗಿಸಿದಾಗ ಇಲ್ಲಿ ಎಕ್ಸಾಕ್ಟಾಗಿ ಈ ಭಾಗದಲ್ಲಿ, ಸೊ ನಿಮಗೆ ಟೇಪ್ ದೊಡ್ಡದಾಗಿದ್ದರೆ ಎಲ್ಲ ಇದೇ ಟೇಪಲ್ಲೇ ಹಾಕ್ಕೋಬೋದು, ಅಥವಾ ನೀವು ಸಪ್ರೇಟಾಗಿ ಚಿಕ್ಕ ಟೇಪ್ ಬರುತ್ತೆ ಅದಿದ್ದರೆ ಸಪ್ರೇಟಾಗಿ ಹಾಕ್ಬೇಕಾಗುತ್ತೆ. ಸೊ ಈ ರೀತಿ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಕರೆಕ್ಟಾಗಿ ಎಕ್ಸಾಕ್ಟಾಗಿ ನಿಮಗೆ ಲಿವರ್ನ ರಿಫ್ಲೆಕ್ಸ್ಗೆ, ರೈಟ್, ಇಲ್ಲಿ ಲಿವರ್ ರಿಫ್ಲೆಕ್ಸ್ಗೆ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಈ ಭಾಗದಲ್ಲಿ ಒಂದು ಪೆಪ್ಪರನ್ನು ಇಟ್ಬಿಟ್ಟು ನೋಡಿ ಈ ರೀತಿ ಟೇಪ್ ಹಾಕ್ಬೇಕು. ಈ ಭಾಗಕ್ಕೆ ಟೇಪ್ ಸಾಲಿಲ್ಲ ಅಂದರೆ ಇನ್ನೊಂಚೂರು ಹಾಕ್ಕೊಳ್ಳಿ. ಸೊ ಈ ಭಾಗಕ್ಕೆ ಕರೆಕ್ಟಾಗಿ ಪೆಪ್ಪರ್ ಹಾಕ್ಬಿಟ್ಟು ನೋಡಿ ಈ ಭಾಗದಲ್ಲಿ ಕಾಣಿಸ್ತಿದಲ್ಲ, ಇಲ್ಲಿ ಕರೆಕ್ಟಾಗಿ ಇದು ನೋವನ್ನು ಹಾಗೆ ಎಳೆಯುತ್ತೆ. ಇಲ್ಲಿ ಎರಡು ಅಲಸಂದಿ ಕಾಳು ಹಾಕೋದು, ಇಲ್ಲಿ ಮೆಂತ್ಯ ಕಾಳು ಹಾಕೋದು, ಹಾಗೆ ಇಲ್ಲಿ ಪೆಪ್ಪರನ್ನು ಹಾಕೋದು. ಹಾಕ್ಬಿಟ್ಟು ನೈಟ್ ಪೂರ್ತಿ ಬಿಡಬೇಕು, ಮಾರ್ನಿಂಗ್ ತೆಗೆದುಬಿಡ್ಬೇಕು. ಹಾಗೆ ಎರಡು ಕಲರ್ ಬರುತ್ತೆ. ಕೆಲವರಿಗೆ ಮಂಡಿ ಊತ ಬಂದಿರುತ್ತೆ, ಮಂಡಿಲಿ ನೀರು ತುಂಬಿಕೊಂಡು ಮಂಡಿ ಸ್ವೆಲ್ಲಿಂಗ್ ಆಗೋದು, ಮಂಡಿ ಊತ ಬರೋದು. ಅದಕ್ಕೆ ನೀವೇನು ಮಾಡ್ಬೋದು ಅಂದರೆ, ಇಲ್ಲಿ ಬಲಗೈ ತೋರು ಬೆರಳಿದೆಯಲ್ಲ ಅದರ ಮಧ್ಯ ಜಾಯಿಂಟ್ನ ಸುತ್ತ ಈ ರೀತಿ ಯೆಲ್ಲೋ ಕಲರನ್ನು ಹಾಕೋದು. ಆ ಮಂಡಿ ಊತ ಕಮ್ಮಿ ಆಗುತ್ತೆ, ಅದರಿಂದ ಮಂಡಿ ನೋವು ಕೂಡ ಕಡಿಮೆ ಆಗುತ್ತೆ. ಆ ಊತ ಕಡಿಮೆ ಆಗ್ತಾ ಇದ್ದಂಗೆ ಅಲ್ಲಿ ನೀರು ತುಂಬಿಕೊಂಡಿರುತ್ತೆ ಅಂತ ಹೇಳ್ತಾರೆ. ಅದು ಕಡಿಮೆ ಆಗಲಿಕ್ಕೆ ನೀವು ಬಲಗೈ ತೋರ್ಬೆರಳನ್ನ ಮಧ್ಯ ಜಾಯಿಂಟಿಗೆ ಈ ರೀತಿ ಯೆಲ್ಲೋ ಕಲರ್ ರಿಂಗ್ ಹಾಕೋದು. ಹಾಗೆ ಇನ್ನು ಕೆಲವರಲ್ಲಿ ಮತ್ತೊಂದಿರುತ್ತೆ ರಿವರ್ಸ್, ಅಂದರೆ ಮಂಡಿ ಮಧ್ಯದಲ್ಲಿ ತೇವಾಂಶ ಇರಬೇಕು, ಕಾರ್ಟಿಲೇಜನ್ನ ಕಮ್ಮಿ ಆಗಿ, ಆ ಮೆನಸ್ಕಸ್ ಕಾರ್ಟಿಲೇಜ್ ಕಮ್ಮಿ ಆಗಿ ತೇವಾಂಶ ಕಡಿಮೆ ಆಗಿ ಏನಾಗಿರುತ್ತೆ, ಮಂಡಿಲಿ ಕಟಕಟ ಅಂತ ಶಬ್ದ ಬರ್ತಾ ಇರುತ್ತೆ, ಮಂಡಿ ಫೋಲ್ಡ್ ಸರಿಯಾಗಿ ಆಗ್ತಾ ಇರೋದು. ಅಂಥವ್ರು ಇದೇ ಒಂದು ಬಲಗೈ ತೋರ್ಬೆರಳು ಸೈಡ್ ವೇಸ್, ಇಲ್ಲಿ ಚಾರ್ಟ್ ಕಾಣುತ್ತೆ ನೋಡಿ, ಆ ಚಾರ್ಟ್ನ ನೋಡ್ಕೊಳ್ಳಿ. ಅದೇ ರೀತಿ ಸೈಡಲ್ಲಿ ಈ ರೀತಿ ಮಂಡಿ ಭಾಗಕ್ಕೆ ಗ್ರೀನ್ ಕಲರ್ನ ಹಾಕು ಈ ರೀತಿ. ಇದು ತೇವಾಂಶವನ್ನು ಕ್ರಿಯೇಟ್ ಮಾಡುತ್ತೆ. ಅಲ್ಲಿ ಕಾರ್ಟಿಲೇಜ್ ಕಮ್ಮಿ ಆಗಿದ್ರೆ ಅಥವಾ ಮಂಡಿ ಮಡಿದಾಗ ಕಟಕಟ ಶಬ್ದ ಬರ್ತಿದ್ರೆ, ನೋವಾಗ್ತಾ ಇದ್ರೆ ಈ ರೀತಿ ಸೈಡಲ್ಲಿ ಎರಡೂ ಕಡೆ ಗ್ರೀನ್ ಕಲರ್ ಹಾಕೋದ್ರಿಂದ ಇದು ಕೂಡ ತೇವಾಂಶವನ್ನು ಕ್ರಿಯೇಟ್ ಮಾಡಿ ಮಂಡಿ ನೋವನ್ನು ಕಡಿಮೆ ಮಾಡುತ್ತೆ. ಸೊ ಇಲ್ಲಿ ಕಲರ್ ಕೂಡ ಹಾಕೋದು, ಅದರೊಂದಿಗೆ ನೀವು ನೈಟ್ ಸೀಡ್ ಹಾಕಿ ಬೆಳಗ್ಗೆ ತೆಗೆದು ಬಿಡೋದು. ಸೊ ಈ ರೀತಿ ಮಾಡ್ತಾ ಹೋಗಿ ಎಲ್ಲಿವರೆಗೂ ಮಾಡಬೇಕು ಅಂದರೆ ನಿಮ್ಮಲ್ಲಿ ಆ ಮಂಡಿ ನೋವು ಕಡಿಮೆ ಆಗೋವರೆಗೂ. ಸೊ ಈ ವಿಡಿಯೋದಲ್ಲಿ ಇರತಕ್ಕಂಥ ಮಾಹಿತಿಯನ್ನು ಸದುಪಯೋಗ ಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.